ಇದು ನಿಜವಾಗಿ ಸಾರ್ಥಕ ಹುಟ್ಟಹಬ್ಬದ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಹುಟ್ಟಹಬ್ಬದ ಶುಭಾಶಯಗಳನ್ನು ಕೋರಿ, ಇಂಥ ಪುಣ್ಯ ಕೆಲ ಕೆಲಸ ಮಾಡಬೇಕು ನಿಜಕ್ಕೂ. ಯಾಕಂದ್ರೆ ನೋಡಿ, ನೀವು ಅಲ್ಲೆಲ್ಲ ಬಾರ್ನಾಗ ಹೋಗಿ ಕುಡಿದು ತಿಂದು ಮಜಾ ಮಾಡೋದಕ್ಕಿಂತ ಅಡಿಗೆ ಮಾಡಕತ್ತಾರ ಪುಣ್ಯಾತ್ಮ ಎಲ್ಲಿ ಮಾಡಕತ್ತಾನೋ, ಎಷ್ಟು ದೂರ ಐತಿ ಇಲ್ಲಿ ಗೊತ್ತಿಲ್ಲ. ಇಲ್ಲಿಗೆ ಸತ್ಯ ಅದು ಘಮ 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 ಅಂತ ಘಮ ಸಹಿತ ಅವ್ರಿಗೆ ಅಡಿಗೆ. ಹಾ ಅಂತ ಪ್ರಸಾದವನ್ನು ಕೂಡ ಹೊಟ್ಟೆ ತುಂಬುವಂತ ಕೆಲಸ ಮಾಡ್ತಾರೆ. ಆದ್ರೆ ನಮ್ಮ ಆಶ್ರಮಕ್ಕೆ ಸುಮಾರು ವರ್ಷ, ಬಹಳ ವರ್ಷದಿಂದ ನಮ್ಮ ದೇವಣ್ಣವರ ಅಭಿಮಾನ ಬಳಗದವರು, ದೇವಣ್ಣವರ ಗ್ರೂಪ್ ಆಶ್ರಮಕ್ಕೆ ಬಂದು ಸುಮಾರು ಮೊನ್ನೆ ದಿನ ಐದು ನೂರು ಜನರು ಹೊಸದಾಗಿ ಆಶ್ರಮ ಸೇರಿದಂತ ಐದು ನೂರು ಮಕ್ಕಳ ತಲೆಯನ್ನು ಕೂಡ ಚೌರ್ಯವನ್ನು ಮಾಡಿ, ಅದು ಒಂದು ಐದುನೂರು ಮಕ್ಕಳಿಗೆ ಕೂಡ ಪ್ರತಿ ವರ್ಷ ವರ್ಷದಾಗ ಒಂದು ಮೂರ್ನಾಲ್ಕು ಸಲ ಬಂದು ಈ ಕೆಲಸ, ಈ ಸೇವೆಯನ್ನು ಕೂಡ ಮಾಡ್ತಾರೆ. ಅದಕ್ಕೆ ದೇವಣ್ಣವರ ಒಂದು ಬಳಗ, ಒಂದು ಗ್ರೂಪ್ ನಿಜಕ್ಕೂ ಒಬ್ಬರು ಕೂಡ ಆಸೆ ಉಳ್ಳವರಿಲ್ಲ. ಅದರಲ್ಲಿ ಎಲ್ಲರೂ ಕೂಡ ಏನ್ ನಮ್ದು ಏನೈತ್ರಿ, ಎಲ್ಲ ಗುರುಗಳ ಸೇವೆ, ನಿಜವಾಗಿ ಗುರುಗಳ ಸೇವೆ. ಇಡೀ ಮುಂಜಾನಿಂದ ಸಂಜೆ ಮಠ ಈ ಸೇವೆಯನ್ನು ಮಾಡಿ ತಮ್ಮ ಸೇವೆಯನ್ನು ಗುರುಪಾದಕ್ಕೆ ಅರ್ಪಿಸಿ, ನಮ್ದೇನಿಲ್ಲ ಬಿಡ್ರಿ, ಗುರುಗಳ ಸೇವಾ ಮಾಡಕ್ ನಮಗೆ ಅವಕಾಶ ಸಿಕ್ಕೈತಲ್ಲ, ಪುಣ್ಯ ಸಿಕ್ಕೈತಲ್ಲ ಅಂತ ಇಂಥ ಒಂದು ನಿಸ್ವಾರ್ಥ ಸೇವೆ ಇದು ನಿಜವಾಗಿ ಒಂದು ಅಂಧ, ಅನಾಥ, ದೀನ, ದಲಿತ, ಬಡ ಮಕ್ಕಳ ಏನೊಂದು ಚೌರವನ್ನ ಮಾಡಿ ಆ ಸೇವೆ ಮಾಡ್ತಾರ, ಇದು ನಮಗೆ ಸಿಕ್ಕೈತಲ್ಲ ಪುಣ್ಯ ಅಂತಾರಲ್ಲ, ನಿಜವಾಗಿ ಇಂಥ ಉದಾರ ಗುಣ ಬರ್ತಕ್ಕಂಥದ್ದು ಕೆಲವೊಬ್ಬರಿಗೆ. ಅದಕ್ಕೆ ಅಂತ ಒಂದು ನಮ್ಮ ದೇವಣ್ಣವರ ಬಳಗ ಎಲ್ಲರೂ ಸುಮಾರು ಬಂದು ಎಲ್ಲ ಸೇವೆಯನ್ನು ಮಾಡ್ತಕ್ಕಂಥವ್ರು. ಹಾಗಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಆ ದೇವಣ್ಣವರ ಹುಟ್ಟಹಬ್ಬ ನೂರು ಕಾಲ ಅವರ ಆಯುಷ್ಯ, ಆರೋಗ್ಯ, ಭಾಗ್ಯ ಎಲ್ಲ ಇಂಥ ಸಮಾಜ ಮಾಡ ಸೇವೆಯನ್ನು ಮಾಡುವಂಥ ಶಕ್ತಿ ಆ ಗುರುಕುಮಾರ ಪಂಚಾಕ್ಷರ ಪುಟ್ಟರಾಜ ಗುರುಗಳು ಅವ್ರಿಗೆ ಕೊಡ್ಲಿ. ಮತ್ತು ಅದು ಪಾರ್ಲರ್ ಕೂಡ ಚಲೋ ರೀತಿಯಿಂದ ನಡೀಲಿ ಅಂತೇಳಿ ಸಂದರ್ಭ ಹರಿಸಿ, ಮತ್ತೆ ಚಲೋ ರೀತಿಯಿಂದ ನಡೀಲಿ ಅಂತಂದ್ರೆ ನೇ- ನಾವೆಲ್ಲ ಮತ್ತೆ ಬ್ಯೂಟಿ ಪಾರ್ಲರ್ ಹೋಗ್ಬೇಕು ಅಂತ ಕೇಳಿ ಗಿಳಿರಿ ನೀವೆಲ್ಲ ಗಣಮಕ್ಕಳು. ಅಲ್ಲ, ಹೋಗೋರು ಹೋಗ್ಬೋದು, ನಿಮಗೆ ಮದುವೆ ಟೈಮ್ನಾಗ ಎಲ್ಲರ ಕಾರ್ಯಕ್ರಮ ಇದ್ದಾಗ ಹೋಗಿ ಮಾಡಿಸ್ಕೋಬೋದು ಬ್ಯೂಟಿ ಪಾರ್ಲರ್. ಇಷ್ಟು ಹೇಳಿ ಎಲ್ಲ ನಮ್ಮ ಗವಿಸಿದ್ದೆ ಸರ್ ಹಳ್ಳಿಕೆರೆ ಮಠ ಅವರು ತಮ್ಮ ಒಂದು ಜಾನಪದ ಮುಖಾಂತರ ಅನೇಕ ಪುಸ್ತಕಗಳನ್ನು ಹೊರತಂದಾರೆ. ಅವ್ರದ್ದು ಏನಂದ್ರೆ ಯಾವುದೇ ಒಂದು ತತ್ವಗೀತೆಗಳನ್ನು ಹಾಡಿ ಹಾಡಿನ ಮೂಲಕವಾಗಿ ಸಮಾಜ ತಿದ್ದುವಂತ ಕೆಲಸ. ನಾವು ಜಾನಪದ ಅಂತ ಅದನ್ನು ಕೀಳುವಾಗಿ ಕಾಣಬಾರದು, ತತ್ವಗೀತೆ ಅಂತ ಕೀಳುವಾಗಿ ಕಾಣಬಾರದು. ಅದರಲ್ಲಿ ಒಂದು ಅದ್ಭುತ ಶಕ್ತಿ ಇದೆ.